ಎ ವಿ ಪ್ಲೇ ಮಾಡ್ಬೇಕಂತೇಳಿ ಕೇಳ್ಕೊಳ್ತೀನಿ.
ನಡೆಸ್ಕೊಟ್ಟಂತ ಟೈಗರ್ ಎಂ ಸಿ ಸುಧಾಕರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ.
ಬಿಟ್ರೆ ಮೂರು ಕಿಲೋಮೀಟರ್, ಅಂದಿನಾಳ ಬಿಟ್ರೆ ಅಂದಿನಾಳ ಬಿಟ್ರೆ ಮೂರು ಕಿಲೋಮೀಟರ್, ಈ ಕಡೆ ಹತ್ತು ಕಿಲೋಮೀಟರ್ ಬಂದ್ರೆ ಚಿಂತಾಮಣಿ ಗಡಿ. ಈ ರೀತಿ ಪರಿಸ್ಥಿತಿಯಲ್ಲಿ ಏನಾಗಿದೆ, ಆ ಕಡೆ ಇರೋರೆಲ್ಲ ಚಿಕ್ಕ
ಹೆಚ್ಚು ಗೌರವ ತರುವಂತ ಕೀರ್ತಿ, ಈ ತರ ಪುರಸ್ಕಾರಗಳು ಹೆಚ್ಚು ತಗೊಳ್ಳಂತದ್ದಾಗ್ಲಿ, ಚೆನ್ನಾಗಿ ಓದಿ ಬೆಳೆದು ಉದ್ಯೋಗಸ್ಥರಾಗಿ ಒಳ್ಳೇದಾಗ್ಲಿ. ಮುನ್ನೂರಿಂದ ಮುನ್ನೂರ ಇಪ್ಪತ್ತು ತ್ರೀ ಹಂಡ್ರೆಡ್ ಟು ತ್ರೀ ಟ್ವೆಂಟಿ.
ಸಂತೋಷ್, ರಾಮ ಗಾಂಧೀಜಿ ಕಟ್ಟುವಂತ ರಾಮರಾಜ್ಯ ಕಟ್ಟೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದಂತ ಬೆಳ್ಳುಟ್ಟಿ ಸಂತೋಷ್ ರವರ ಕುಟುಂಬಕ್ಕೆ ನಾವೆಲ್ಲರೂ ಕೂಡ.
ಸಮಾಜ ಪರವಾಗಿ ಒಂದು ಸ್ವಾರ್ಥ ನಿಸ್ವಾರ್ಥವಾದಂತ ಒಂದು ರೀತಿಯಲ್ಲಿ ಸಂತೋಷ್ ತನ್ನ ಬದುಕನ್ನ ಕಟ್ಕೊಂಡಿದ್ದ. ಆದ್ರೆ ನಾವ್ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ ಇಷ್ಟು ಬೇಗ ಭಗವಂತ ಅವರನ್ನ ಕರ್ಕೊಂಡು ಹೋಗ್ತಾನೆ ಅಂತಕ್ಕಂಥದ್ದು ನಾವು ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ. ಅವನ ಅಗಲಿಕೆ ಅಥವಾ ಅವನ ಸಾವಿನ ಸುದ್ದಿ ಕೇಳಿ ನಮ್ಗೆ ನಂಬಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದು ಎರಡು ದಿವಸ ಮುಂಚೆ ನನಗೆ ಫೋನಲ್ಲಿ ಅವನು ಮಾತಾಡಿದ್ದ. ಆದ್ರೆ ಇವತ್ತು ನಮ್ಮೊಟ್ಟಿಗೆ ಇಲ್ಲ. ಇವತ್ತು ನಾವು ಬಹಳಷ್ಟು ನೋಡ್ತಾ ಇದ್ದೇವೆ, ಇವತ್ತು ಯಾವ ಕ್ಷಣದಲ್ಲಿ ಯಾರಿಗೆ ಏನಾಗತ್ತೆ ಅಂತಕ್ಕಂಥದ್ದು. ಮೊನ್ನೆ ನೀವು ನೋಡಿದ್ರಿ, ನೀವೆಲ್ಲ ನೋಡಿದ್ರಿ, ವಿಮಾನ ಮೇಲಕ್ಕೆ ಎದ್ದು ಮೂವತ್ತೈದು ಸೆಕೆಂಡ್ಗೆ ಕೆಳಗೆ ಬಿದ್ದೋಯ್ತು. ಇನ್ನೂರ ಮೂವತ್ನಾಲ್ಕು ಜನ ವಿಮಾನದಲ್ಲಿದ್ದವರೆಲ್ಲ ಈ ಲೋಕ ತ್ಯಜಿಸ್ಬಿಟ್ರು. ಅದರಿಂದ ಇವತ್ತು ನಾವು ಊಹಿಸ್ಕೊಳ್ಳೋದಕ್ಕೆ ಮುಂಚಿತವಾಗಿಯೇ ನಾವು ಈ ಪ್ರಪಂಚವನ್ನ ಬಿಡ್ತಕ್ಕಂಥ ಸಂದರ್ಭಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಸಮಾಜದಲ್ಲಿ ಇಷ್ಟು ಮಹಾನ್ನತವಾದಂತ ಕೆಲಸಗಳನ್ನ ಸಂತೋಷ್ ಅವರು ಮಾಡಿದ್ದಾರೆ. ಇವತ್ತು ಅವನ ನೆನಪಿನಲ್ಲಿ ಇವತ್ತು ಅವರ ಸ್ನೇಹಿತರು ಪುಟ್ಟು ಆಂಜನಪ್ಪನವರು, ಅವರ ಮನೆಯವರು ಮತ್ತೆ ಎಲ್ಲ ಅವರ ಜೊತೆ ಒಡನಾಟ ಇದ್ದಂತ ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಇವತ್ತು ಒಂದು ಉತ್ತಮವಾದಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ನಾವೆಲ್ಲರೂ ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ಬೇಕು ಅಂತ ಹೇಳ್ತೀವಿ. ಮಕ್ಕಳ ಒಂದು ಸಾಧನೆಯನ್ನ ಕೊಂಡಾಡ್ತಕ್ಕಂಥದ್ದು ಮತ್ತು ಆ ಸಾಧನೆಯಿಂದ ಸಂತೋಷ ಮತ್ತು ಖುಷಿ ಪಡ್ತಕ್ಕಂಥದ್ದನ್ನು ನೋಡ್ತೇವೆ. ಮಕ್ಕಳು ಬೆಳೀತಿದ್ದಂಗೆ ಉನ್ನತ ವ್ಯಾಸಂಗ ಮಾಡ್ತಾರೆ. ಆ ಉನ್ನತ ವ್ಯಾಸಂಗ ಮಾಡಿದ ಮೇಲೆ ಆ ಮಕ್ಕಳಿಗೆ ಒಂದು ಗೌರವಯುತವಾದಂತ ಒಂದು ಬದುಕು ಕಟ್ಕೊಳ್ಳಿಕ್ಕೆ ಆ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಉದ್ಯೋಗ ಸಿಗ್ಬೇಕು ಅಂತಕ್ಕಂಥದ್ದು ತಂದೆ ತಾಯಿಗಳ ಬಯಕೆ. ಇವತ್ತು ನಾವೆಲ್ಲರೂ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯನ್ನ ಆಧಾರಿತವಾಗಿ ಬದುಕು.
ನಾವು ಆ್ಯಕ್ಚುಲಿ ಕಳೆದ ತೊಂಬತ್ನಾಲ್ಕರಲ್ಲಿ ನಾವು S S L C pass ಮಾಡಿದ್ವಿ. ಎಸ್ ಎಲ್ ಸಿ ಪಾಸ್ ಮಾಡಿದಾಗ ನಾವೆಲ್ಲ ಆವತ್ತಿನ ದಿನದಲ್ಲಿ ನಾನಾಗಲಿ ಸಂತೋಷ್ ಆಗಲಿ ಈ ರೀತಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಓದ್ತಾ ಬೆಳೀತಾ ಗ್ರಾಮೀಣ ಸೊಗಡಿದ್ದಂಥ ಎಲ್ಲ ವಿದ್ಯಾರ್ಥಿಗಳು. ಅವತ್ತಿನ ದಿನ ನಮಗೆ ಅವತ್ತು ಫಸ್ಟ್ ಕ್ಲಾಸ್ ಅಂದರೆ ತುಂಬ ದೊಡ್ಡ ವಿಚಾರ. ಅವತ್ತು ನಮಗೆ ನಾನು ಸಂತೋಷ ಎಲ್ಲ ಫಸ್ಟ್ ಕ್ಲಾಸ್ ಬಂದ್ವಿ. ನನ್ನ ತಮ್ಮನೂ ಸಹ ಅವತ್ತಿನ ದಿನಗಳಲ್ಲಿ ಆ ಶಾಲೆಗೆ ಇನ್ನೊಂದು ಶಾಲೆ ಬೆಂಗಳೂರಲ್ಲಿ ಓದ್ತಾಯಿದ್ರು. ಅವರು ಒಂದು ಫಸ್ಟ್ ಬಂದಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಕರೆದು ಸನ್ಮಾನ ಮಾಡಿದ್ರು, ಏನೋ ಆ ಶಾಲೆಗೆ ಟಾಪರ್ ಅಂತ ಅಂದ್ಬಿಟ್ಟು. ನಮಗೆ ಅನ್ನಿಸ್ತು ನಮ್ಮನ್ನು ಯಾರು ಗುರುಸ್ಲಿಲ್ವಲ್ಲ ಈ ಥರದ್ದೊಂದು. ಅವತ್ತಿಂದ ನಮಗೇನೋ ಒಂದು ಸಣ್ಣ ಒಂದು ಆಲೋಚನೆ. ಸೊ ನಾವು ಸಂತೋಷ ಎಲ್ಲನೂ ಸಹ ನಮಗೆ ಶಕ್ತಿ ಬಂದಮೇಲೆ ಈ ಶಿಡ್ಲಘಟ್ಟದಲ್ಲಿ ಒಂದು ರಾಜಕೀಯದ ಒಂದು ಬದುಕು ಕಟ್ಟೋದಕ್ಕೆ ಸಾಮಾಜಿಕ ಕಳಕಳಿಯಿಂದ ನಾವೇನೆಲ್ಲ ನಮ್ಮ ಗ್ರಾಮಗಳಿಗೆ ಮಾಡಬೇಕು, ನಾವೆಲ್ಲ ಬೆಳೆದಂಥವ್ರು ಹುಡ್ದಂಥವ್ರು ಇಲ್ಲಿ. ಸೊ ಆ ಬದ್ಧತೆ ಇಟ್ಕೊಂಡು ನಾವು ಕೆಲಸ ಪ್ರಾರಂಭ ಮಾಡಿದ ಕ್ಷಣ ದಿನಗಳಲ್ಲಿ ಮೊದಲನೇದಾಗಿ ನಾವು ಇಲ್ಲಿ ಇಲ್ಲಿನ ಮಕ್ಕಳಿಗೆ ಯಾರಿಗೂ ಆ ಥರದ್ದು ಒಂದು ಚಿಂತೆ ಬರಬಾರ್ದು, ಎಲ್ರಿಗೂ ಒಂದು ಪ್ರೋತ್ಸಾಹ ಸಿಗಬೇಕು. ಆ ಪ್ರೋತ್ಸಾಹದಿಂದ ಅವರೊಂದಷ್ಟು ಎಲ್ಲನೂ ಸಾಧ್ಯ ಅನ್ನೋ ಒಂದು ಧೈರ್ಯ ಬರಬೇಕು ಮಕ್ಕಳಲ್ಲಿ. ಆ ಧೈರ್ಯನ ನಾವು ತುಂಬಬೇಕು ಬೆನ್ನಿಗೆ ನಿಂತ್ಕೊಂಡು. ಆ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ S L C P U C ಮಕ್ಕಳಿಗೆ ಪ್ರಾರಂಭ ಮಾಡಿ ಅದಿಷ್ಟು ದೂರ ಬಂದು ಈಗ ಈ ತಾ ಎರಡೂ ಎಲ್ಲ ತಾಲೂಕಿನ ಸರ್ಕಾರಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಎಲ್ಲ ಶಾಲೆಯ ಮಕ್ಕಳನ್ನ ಟಾಪ್ ಟೆನ್ ಟಾಪ್ ಫೈವ್ ಈ ರೀತಿ ಒಂದಷ್ಟು ಮೆರಿಟ್ ಆಧಾರದ ಮೇಲೆ ಗಣನೆಗೆ ತಗೊಂಡು ಅವ್ರನ್ನ ಎಲ್ಲ ಕರೆದು ಇವತ್ತು ಸನ್ಮಾನ ಮಾಡೋಂಥದ್ದು ಮಾಡಿರ್ತದೆ ಮಾಡಿರೋಂಥದ್ದು ಈಗ ನಿಮ್ಮ ಕಣ್ಮುಂದೆ ಇದೆ. ಒಂದು ನೋವಿನ ವಿಚಾರ ನಮಗೆ ಸಂತೋಷ್ ಬೆಳ್ಳೂಟಿ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ನೆನಪಿನಲ್ಲಿ ಕಾರ್ಯಕ್ರಮ ಮಾಡೋಂಥದ್ದು ನೋವು. ಆದರೆ ಅವನ ವಿಚಾರಗಳು, ಅವನಿಗೆ ಇದ್ದಂಥ ಬದ್ಧತೆ, ಅವನಿಗಿದ್ದಂಥ ಒಂದು ಪ್ರಕೃತಿ ಬಗ್ಗೆ ಕಮಿಟ್ಮೆಂಟು, ಮತ್ತು ಮನುಕುಲದ ಬಗ್ಗೆ ಇದ್ದಂಥ ಒಂದು ಇಂಟ್ರೆಸ್ಟು ನಮಗೆಲ್ರಿಗೂ ಸಹ ಮಾದರಿ. ಅವನು ಜೋಬು ಕೈ ಹಾಕ್ಬಿಟ್ಟು ಎಷ್ಟಿದ್ರು ಅಷ್ಟು ಎತ್ಬಿಟ್ಟು ಕೊಟ್ಬಿಡ್ತಾ ಇದ್ದ, ನಮ್ಮ ಜೋಬಲ್ಲೂ ಬಿಡ್ತಾ ಇರಲಿಲ್ಲ. ಯಾರಾದರೂ ಬಡವರು ತೀರ್ಘ ಕಷ್ಟದಲ್ಲಿದ್ದಂಥವ್ರು ಸಹಾಯ ಕೇಳ್ಕೊಂಡು ಬಂದರೆ ಅವನ ಜೋಬು ಖಾಲಿ ಮಾಡಿ ನಮ್ಮ ಜೋಬು ಖಾಲಿ ಮಾಡ್ತಾ ಇದ್ದ. ಆ ಥರದ ಗುಣ ನಮಗೆ ಮತ್ತು ನಮಗೆ ಆ ಥರದ್ದು ಒಂದು ಶಕ್ತಿನೋ ಇಲ್ಲ ಚೇ ಚೈತನ್ಯನೋ ಸ್ನೇಹನೋ ಪ್ರೀತಿನೋ ಏನೂ ಹೇಳೋಕ್ಕಾಗಲ್ಲ. ನಮ್ಮ ಕಣ್ಣು ತೇವ ಆಗ್ತದೆ. ಅಷ್ಟರ ಮಟ್ಟಿಗೆ ನಮ್ಮ ಬಾಂಧವ್ಯ ಇತ್ತು. ನಮ್ಮನ್ನು ಬಿಟ್ಟೋದ ಅವನ ನೆನಪಿನಲ್ಲಿ ನಾವು ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ. ಅವರ ಕುಟುಂಬ ಇನ್ನೂ ಸಹ ನಮ್ಮ ಜೊತೆ ಗ್ರಾಮ ಪಂಚಾಯಿತಿ ಸಾರ್ವಜನಿಕರು, ಈಗ ಗ್ರಾಮದ ಬೆಳ್ಳೂಟಿ ಗ್ರಾಮದ ಜನ ಭಾಳ ವಿಶ್ವಾಸ ಇಟ್ಟು ಅವರ ಮೇಲೆ ಅವಿರೋಧವಾಗಿ ಅವ್ರನ್ನ ಆಯ್ಕೆ ಮಾಡಿ ಮತ್ತೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸೇವೆ ಮಾಡೋಂಥದ್ದು. ಸೊ ಆ ಜನಕ್ಕೂ ಚಿರಋಣಿ ಅಂತ ತಿಳಿಸ್ತಾ ಮತ್ತೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಸಾಕಷ್ಟು ಸಹಕಾರ ಕೊಟ್ಟಂತಕ್ಕೂ ಧನ್ಯವಾದಗಳನ್ನ ತಿಳಿಸಿ, ನಾವು ತಾಲೂಕಿನ ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆ ಟಾಪು ತಾಲೂಕಿಗೆ ಹೈಯೆಸ್ಟು ಸುಮಾರು ಐನೂರು ವಿದ್ಯಾರ್ಥಿಗಳು ನಾವು ಇವತ್ತು ಸನ್ಮಾನ ಮಾಡಿರೋಂಥದ್ದು.
ಎಷ್ಟು ಜ ಎಷ್ಟು ಜನ ವಿದ್ಯಾರ್ಥಿಗಳು ಸರ್?
ಅದರಲ್ಲಿ
ಏನೇನು ಕೊಟ್ರಿ ಸರ್ ಅವ್ರಿಗೆ?
ಅಂದರೆ sir, top five top five ಬಂದಂಥ ಮಕ್ಕಳಿಗೆ ವ್ಯಾಲ್ಯೂಬಲ್ ಗಿಫ್ಟ್ ಕೊಟ್ಟಿದ್ರಲ್ಲ ಸರ್, ಏನೇನು?
ಏನೇನು ಕೊಟ್ರಿ ಸರ್? ಒಂದು ನಿಮಿಷ, ಏನೇ.
ಟಾಪು ತಾಲೂಕಿಗೆ ಹೈಯೆಸ್ಟು ಸರ್ಕಾರಿ.